ನಮಸ್ಕಾರ ವೀಕ್ಷಕರೇ, Koushalya Karnataka ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಾವು ಇವತ್ತು ಪೀಣ್ಯ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿದ್ದೇವೆ. ಇದು ಬಹಳ ದೊಡ್ಡ ಕ್ಯಾಂಪಸ್ ಆಗಿದೆ. ಇಲ್ಲಿ ಎಲ್ಲ ರೀತಿಯ ವೃತ್ತಿ ತರಬೇತಿ ನೀಡುವಂಥ ಒಂದು ಪ್ರಯತ್ನಗಳು ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾವು ನೋಡ್ತಾ ಇರುವಂಥದ್ದು, ರಾಜ್ಯ ಸರ್ಕಾರ ಪ್ರಮುಖವಾಗಿ ನೂರೈವತ್ತು ಸರ್ಕಾರಿ I T ಐಗಳನ್ನು ಮೇಲ್ದರ್ಜೆಗೇರಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ ನಿರತವಾಗಿದೆ. ಇದು ಈ ಕೆಲಸ ಕೂಡ ಸಮರೋಪಾದಿಯಲ್ಲಿ ನಡೀತಾ ಇದೆ. ಇದು ನಾವಿರುವಂಥ ಕ್ಯಾಂಪಸ್ಸು. ಈಗ ಸಾಂಪ್ರದಾಯಿಕ ಕೋರ್ಸ್ಗಳು ಹೇಗೆ ನಡೀತಾ ಇತ್ತು ಅನ್ನುವಂಥದ್ದು ಈಗ ನಡಿ ಈಗಲೂ ಕೂಡ ನಡೀತಾ ಇದ್ದಾವೆ. ಈ ಸಾಂಪ್ರದಾಯಿಕ ಹಂತದಿಂದ ಮುಂದಿನ ತಂತ್ರಜ್ಞಾನ ಅಂದರೆ ಫೋರ್ ಝೀರೋ ತಂತ್ರಜ್ಞಾನ, ಅಂದರೆ ನಾಲ್ಕನೇ ತಲೆಮಾರಿನ ಕೈಗಾರಿಕಾ ಒಂದು ಪ್ರಯತ್ನಕ್ಕೆ ಯಾವ ರೀತಿ ಒಂದು ಕೌಶಲ್ಯ ಶಕ್ತಿಯನ್ನು ರೂಪಿಸಬೇಕು ಅನ್ನುವಂಥ ಪ್ರಯತ್ನಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಈಗ ಮುಂದಿನ ಹಂತದ ತರಬೇತಿ ಪ್ರಕ್ರಿಯೆಗಳು ಹೇಗಿದ್ದಾವೆ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಜೊತೆ ಇದ್ದಾರೆ ಜೀವನೋಪಾಯ, ಉದ್ಯಮಶೀಲತೆ ಮತ್ತು ಜೀವನೋದ್ಧಾರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಎಸ್ ಸೆಲ್ವಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಆಧುನಿಕ ತಂತ್ರಜ್ಞಾನದ ತರಬೇತಿ ಪ್ರಕ್ರಿಯೆ ಹೇಗೆ ನಡೀತಾ ಇದೆ, ಬನ್ನಿ ಅವರನ್ನ ಮಾತಾಡಿಸ್ತಾ ಹೇಗೆ ತರಬೇತಿ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಅನ್ನುವಂಥ ಮಾಹಿತಿಯನ್ನು ಕೂಡ ತಿಳ್ಕೊಳ್ಳೋಣ. ಸರ್, ಈಗ ನಾವು ಅತ್ಯಾಧುನಿಕ ಒಂದು ತರಬೇತಿ ಕೇಂದ್ರದಲ್ಲಿ ನಾವು ಇದ್ದೇವೆ. ಅಂದರೆ I T ಐಗಳಿಗೆ ಒಂದು ಹೊಸ ಸ್ಪರ್ಶ, ಹೊಸ ಮೆರುಗು ಮತ್ತು ಇದೊಂದು ಹೊಸ ಆಯಾಮ ನೀಡುವಂಥ ಒಂದು ಕೇಂದ್ರ. ಈ ಕೇಂದ್ರದ ವೈಶಿಷ್ಟ್ಯತೆ ಮತ್ತು ಇಲ್ಲಿ ಒಟ್ಟಾರೆ I T ಐಗಳಲ್ಲಿ ನೂರೈವತ್ತು ಸರ್ಕಾರಿ I T ಐಗಳಲ್ಲಿ ಈ ಕೋರ್ಸ್ಗಳನ್ನು ಯಾವ ರೀತಿ ನೀವು ಅನುಷ್ಠಾನಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಅನುಷ್ಠಾನ ಆಗ್ತಾ ಇದೆ ಅಂತ?
ನಮ್ಮಲ್ಲಿ ಸರ್ಕಾರಿ ವಲಯದಲ್ಲಿ ನೂರ ಐವತ್ತು I T ಐಗಳನ್ನು ಅಪ್ಗ್ರೇಡ್ ಮಾಡಿದ್ದೀವಿ.
ಹ್ಮ್.
ಎರಡುನೂರ ಎಪ್ಪತ್ತು I T ಐಗಳಲ್ಲಿ ನೂರ ಐವತ್ತು ಮಾತ್ರ ನಾವು ಆಯ್ಕೆ ಮಾಡಿಕೊಂಡು ಟಾಟಾ ಟೆಕ್ನಾಲಜೀಸ್ ಅವರ ಜೊತೆ ಪಾಲುದಾರಿಕೆ ಮಾಡಿಕೊಂಡು ಅಪ್ಗ್ರೇಡ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಇದರಲ್ಲಿ ಸಿಕ್ಸ್ಟೀನ್ ಸೆಕ್ಟರ್ಸ್ಗೆ ಸಂಬಂಧಪಟ್ಟ ಹಾಗೆ ನಾವು ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್, ಟೆಕ್ನಾಲಜಿ ಮತ್ತು ಮೆಷಿನರೀಸನ್ನು ಅಳವಡಿಸಿದ್ದೇವೆ.
ಹ್ಮ್ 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 ಓಕೆ
ನೀವು ಇಲ್ಲಿ ಏನು ನೋಡ್ತೀವಿ, ಇದೇ ರೀತಿಯಲ್ಲಿ ನೂರ ಐವತ್ತು ಕೇಂದ್ರದಲ್ಲಿ ಕೂಡ ಎಲ್ಲ ಎಕ್ವಿಪ್ಮೆಂಟ್ಸು ಅಳವಡಿಸಿದ್ದೇವೆ.
ಹ್ಮ್ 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 ಹ್ಮ್
ಇದೇ ರೀತಿಯ ವರ್ಕ್ಶಾಪನ್ನು ಆ, ಕಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಇದರ ಉದ್ದೇಶ ಇಷ್ಟೇ, ಇಡೀ ರಾಜ್ಯದಲ್ಲಿ ಇರುವ ಎಲ್ಲ ಆ, ತಾಲೂಕು ಕೇಂದ್ರಗಳು ಮತ್ತು ಹೋಬಳಿ ಕೇಂದ್ರಗಳು ಇರ್ಬೋದು, ಎಲ್ಲ ಕಡೆ ಇರುವ I T ಐಗಳಲ್ಲಿ ಕೂಡ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕೋರ್ಸಸ್ ಲಭ್ಯತೆ ಇರಬೇಕು.
ಹ್ಮ್ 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 ಹ್ಮ್
ಗ್ರಾಮೀಣ ಭಾಗದ ಮಕ್ಕಳಿಗೆ ಕೂಡ ಈ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ತಂತ್ರಾಂಶ ಆ, ಒಂದು ಅವೈಲಬಿಲಿಟಿ ಇರಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ದೇವೆ.
ಹ್ಮ್ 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 ದೊಡ್ಡ ಒಂದು ತಂತ್ರಜ್ಞಾನ, ಹೊಸ ಹೊಸ ಎಕ್ವಿಪ್ಮೆಂಟ್ಸು, ಹೊಸ ತಂತ್ರಜ್ಞಾನ, ಇದರಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಕಲಿಸುವಂಥದ್ದು, ಇದೆಲ್ಲ ಒಂದು ಭಾಳ ವಿಶಿಷ್ಟ ಅಂತ ಕಾಣಿಸುತ್ತೆ. ಅಂದರೆ ಈ ಒಂದು ಖಾಸಗಿ ಸಹಭಾಗಿತ್ವ, ಇಷ್ಟು ದೊಡ್ಡ ಮಟ್ಟದ ಒಂದು ಖಾಸಗಿ ಸಹಭಾಗಿತ್ವ ನಾವು ದೇಶದಲ್ಲೆಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಮಹತ್ವದ ಒಂದು ಪಾಲ್ದಾರಿಕೆಯಲ್ಲಿ ಇದು ನಡೀತಾ ಇದೆ. ಒಂದು ಖಾಸಗಿ ಸಹಭಾಗಿತ್ವದ ಬಗ್ಗೆ ಹೇಳೋದಾದ್ರೆ ಹೇಗೆ, ಯಾವ ರೀತಿ, ಹೇಗೆ ನಡೀತಾ ಇದೆ ಇದು ಅಂತ?
ನಾವು ಆ, ಟಾಟಾ ಟೆಕ್ನಾಲಜೀಸ್ ಅವರ ಜೊತೆ ಒಡಂಬಡಿಕೆ ಮಾಡಿಕೊಂಡಿದ್ದೇವೆ.
ಹ್ಮ್ ಹ್ಮ್
ಅವರು ಆ, ತಮ್ಮ ಆವರಣದಲ್ಲಿ ಅವರ ಜೊ- ಜೊತೆ ಒಂದು ಹದಿನೆಂಟು ಕಂಪನಿಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಅವರುಗಳು ಪೂರ್ಣವಾಗಿ ತಮ್ಮ ಸಿ ಎಸ್ ಆರ್ ಹಣದಿಂದ ಆ, ಈ ಇಂತಹ ಎಕ್ವಿಪ್ಮೆಂಟ್ಸು ಮತ್ತು ತಂತ್ರಾಂಶವನ್ನು ನಮಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ, ಇದರಲ್ಲಿ ನಮ್ಮ ರಾಜ್ಯ ಸರ್ಕಾರದ ಪಾಲು ಅಂತ ಹೇಳಬೇಕಾದ್ರೆ ಹನ್ನೆರಡು ಪರ್ಸೆಂಟ್ ಮಾತ್ರ ನಾವು ಆ, ಪಾಲುದಾರಿಕೆ ಇದ್ದೇವೆ.
ಓಕೆ ಹ್ಮ್
ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರ ಐವತ್ತು ಪ್ಲೇಸಸ್ನಲ್ಲಿ ಮಾಡಿರುವ ಒಂದು ದೊಡ್ಡ ಹೆಜ್ಜೆಯಾಗಿದೆ ಇದು.
ಹ್ಮ್ ಹ್ಮ್
ಆ, ಇದರ ಉದ್ದೇಶ ಇಷ್ಟೇ, ಪ್ರತಿ ವರ್ಷಕ್ಕೆ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆ, ಮಕ್ಕಳಿಗೆ ನಾವು industry four point zero technology ಇರುವ ಕೋರ್ಸಸನ್ನು ಕೊಟ್ಟು ಅದರ ಮುಖಾಂತರ ಅವರುಗಳಿಗೆ ಒಂದು ಉದ್ಯೋಗ ಅವಕಾಶವನ್ನು ಕೊಡಿಸಬೇಕು ಆ, ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ದೇವೆ.
ಹ್ಮ್ ರೈಟ್ ಹ್ಮ್ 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 ಹ್ಮ್
ಕರ್ನಾಟಕ ರಾಜ್ಯ ಪ್ರಪ್ರಥಮವಾಗಿ ಈ ರೀತಿಯಲ್ಲಿ I T ಐಗಳಲ್ಲಿ ಪ್ರಾರಂಭಿಸಿರುವುದು ಭಾಳ ಒಂದು ಹೆಗ್ಗಳಿಕೆಯನ್ನು ತಂದಿದೆ.
ಹ್ಮ್
ಇಡೀ ದೇಶದಲ್ಲಿ ಈಗ ಒಂದು ಮಾದರಿಯಾಗಿ ಬೇರೆ ರಾಜ್ಯದಲ್ಲಿ ಕೂಡ ಇದನ್ನೇ ಅಳವಡಿಸಲಿಕ್ಕೆ ಈಗಾಗಲೇ ಮುಂದೆ ಬಂದಿದ್ದಾರೆ.
ಹ್ಮ್ ಹ್ಮ್
ಆ, ಮಾನ್ಯ ಪ್ರಧಾನಮಂತ್ರಿಗಳು ಮ ತಮ್ಮ ಸ- ಸಭೆಯಲ್ಲಿ ಕೂಡ ಇದನ್ನು ಇದರ ಬಗ್ಗೆ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಹ್ಮ್ ರೈಟ್ ಹ್ಮ್
ಆ, ಅದೇ ರೀತಿ ಎಲ್ಲ ರಾಜ್ಯಗಳು ಕೂಡ ಇದೇ ರೀತಿ I T ಐಗಳಲ್ಲಿ ತಂತ್ರಾಂಶವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿಸ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ industry four point zero technology ಇರುವ ಇಂಡಸ್ಟ್ರೀಸ್ ಏನು ಹೊಸ ಇಂಡಸ್ಟ್ರೀಸ್ ಬರ್ತದೆ, ಅಂಥ ಇಂಡಸ್ಟ್ರೀಸ್ಗೆ ಸ್ಕಿಲ್ಡ್ ಫೋರ್ಸಸ್ ಅವೈಲಬಿಲಿಟಿಯನ್ನು ನಾವು ಎನ್ಶೂರ್ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅಂತ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದರ ಮೇಯ್ನ್ ಪರ್ಪಸ್ ನಾವು ಉದ್ಯೋಗ ಅವಕಾಶವನ್ನು ಕೊಡುವುದು.
ಹ್ಮ್
ಅದೇ ರೀತಿ ಬಂಡವಾಳಶಾಹಿಗಳನ್ನು ನಾವು ಆ, ಆಹ್ವಾನ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಸ್ಕಿಲ್ಡ್ ಲೇಬರ್ ಫೋರ್ಸ್ ಅವೈಲಬಲ್ ಇದೆ.
ರೈಟ್
ಅವರುಗಳು ಆ, ಆಧುನಿಕ ತಂತ್ರಾಂಶವನ್ನು ಅರಿತುಕೊಂಡಿದ್ದಾರೆ.
ಹ್ಮ್
ಆದ್ದರಿಂದ ಕು- ಇಲ್ಲಿ ಬಂದು ನ- ತ- ತಮ್ಮ ಆ, ಹೂಡಿಕೆಯನ್ನು ಮಾಡಿ ಅಂತ ಹೇಳಿ ನಾವು ಒಂದು ಆಹ್ವಾನ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ.
ಹ್ಮ್ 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 ಹೂಡಿಕೆನೂ ಹೆಚ್ಚಾಗತ್ತೆ, ಉದ್ಯೋಗನೂ ಸೃಷ್ಟಿಯಾಗತ್ತೆ, ರಾಜ್ಯಕ್ಕೂ ರಾಜ್ಯದ ಆದಾಯಕ್ಕೂ ಕೂಡ ಒಂದು ರೀತಿ ಪೂರಕ ಆಗತ್ತೆ, ಒಂದು ಬೆಳವಣಿಗೆಗೂ ಒಂದು ಕರ್ನಾಟಕ ಒಂದು ಮಹತ್ವದ ಕೊಡುಗೆ ನೀಡುವಂತ ಒಂದು ಸಾಧ್ಯತೆ ಆಗತ್ತೆ ಅಂತ.
ದೇಶದ ದೇಶದ ಆರ್ಥಿಕ ಬೆಳವಣಿಗೆಯನ್ನು ಒಂದು ಅನುಕೂಲ. ಹೌದು.
ಇದು ಬಹಳ ದೊಡ್ಡ ಮಟ್ಟದ ಇದು. ವಿದ್ಯಾರ್ಥಿಗಳು ಕೂಡ ಬಹಳ ವಿಶಿಷ್ಟವಾಗಿ ಆಧುನಿಕ ತಂತ್ರಜ್ಞಾನವನ್ನು ಕಲಿತಾ ಇರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದೊಂದು ಬಹಳ ವಿಶೇಷವಾದ ಒಂದು ಟೆಕ್ನಾಲಜಿ ಅಂತ ಅಂದ್ಬಿಟ್ಟು ಕೂಡ ನಾವು ನೋಡ್ತಾ ಇದ್ದೇವೆ. I T ಐಗಳಲ್ಲಿ ಈ ರೀತಿಯ ಒಂದು ಹೊಸ ಎಕ್ವಿಪ್ಮೆಂಟ್ಸು, ಹೊಸ ಇದ್ರಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ವಿದ್ಯಾರ್ಥಿಗಳು ಕೂಡ ಒಂದು ಹೊಸ ಅನುಭವ ಇದು. ಸೊ ಹ್ಮ್ ಹ್ಮ್
ಹೌದು, ಇದೇ ಟೆಕ್ನಾಲಜಿ, ಇದೇ ಎಕ್ವಿಪ್ಮೆಂಟ್ಸನ್ನು ನೂರ ಐವತ್ತು ಕಡೆಯೂ ಮಾಡಿದ್ದೇವೆ.
ಹ್ಮ್
ಪ್ರತಿ ವಿದ್ಯಾರ್ಥಿಗೆ ಕೂಡ ಇದರ ಅನುಭವ ಸಿಗಬೇಕು, ಇದರ ಒಂದು ಫಲ ಫಲವನ್ನು ಅವರು ಪಡೆಯಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ಮಾಡಿರುವುದು.
ಹ್ಮ್ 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 ಹ್ಮ್
ಈಗ ಇದೇ ರೀತಿ ನಾವು ಎಲ್ಲ ಕಡೆಯೂ ಕೂಡ ಒಂದು ತರಬೇತಿಯನ್ನು ನೀಡಲಿಕ್ಕೆ ನಾವು ಈಗಾಗಲೇ ಪ್ರತಿ ವರ್ಕ್ಶಾಪ್ನಲ್ಲಿಯೂ ಕೂಡ ಇಬ್ಬರು ಎಕ್ಸ್ಪರ್ಟ್ಸನ್ನು ನಾನು ನಾವು ಟಾಟಾ ಟೆಕ್ನಾಲಜೀಸ್ ಮುಖಾಂತರ ನೇಮಕ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಅವರುಗಳು ನಮ್ಮ ಏನು ಜೂನಿಯರ್ ಟ್ರೈನಿಂಗ್ ಆಫೀಸರ್ ಇದ್ದಾರೆ, ಟ್ರೈನಿಂಗ್ ಆಫೀಸರ್ ಇದ್ದಾರೆ, ಅವರಿಗೂ ಕೂಡ ಟ್ರೈನಿಂಗನ್ನು ಕೊಡ್ತಾರೆ.
ಹ್ಮ್
ಅದೇ ಸಮಯದಲ್ಲಿ ಇಲ್ಲಿರುವ ಮಕ್ಕಳಿಗೂ ಕೂಡ ತಮ್ಮ ಇದನ್ನು ಕ್ಲಾಸಸ್ಸನ್ನು ತಗೊಂಡು ಕೆಲ ಕೋರ್ಸಸ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದರಲ್ಲಿ ಮುಖ್ಯವಾಗಿ ಹೇಳಬೇಕಾದ್ರೆ ಸದ್ಯಕ್ಕೆ ನಾವು ಎರಡು ಲಾಂಗ್ ಟರ್ಮ್ ಕೋರ್ಸಸನ್ನು ಪ್ರತಿ I T ಐಯಲ್ಲಿನೂ ಮಾಡಿದ್ದೇವೆ.
ಓಕೆ. ಹ್ಮ್
ಅದಲ್ಲದೆ ಶಾರ್ಟ್ ಟರ್ಮ್ ಕೋರ್ಸಸನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಮ್ ಮಾಡ್ತಾ ಇದ್ದೇವೆ. ಹ್ಮ್
ಶಾರ್ಟ್ ಟರ್ಮ್ ಕೋರ್ಸಸ್ನಲ್ಲಿ ಸುಮಾರು ಇಪ್ಪತ್ತ್ಮೂರು ಶಾರ್ಟ್ ಟರ್ಮ್ ಕೋರ್ಸಸ್ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅಲ್ಪಾವಧಿ ಕೋರ್ಸಸ್ ಅಂತ ಹೇಳ್ತೀವಿ.
ಹ್ಮ್
ಈಗ ಏನು ಅಡ್ವಾನ್ಸ್ ಮೆಷಿನಿಂಗ್ ಇದೆ, ಅಡ್ವಾನ್ಸ್ ವೆಲ್ಡಿಂಗ್ ಇದೆ, ಅಡ್ವಾನ್ಸ್ ಪ್ಲಂಬಿಂಗ್ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ ಟೆಕ್ನಾಲಜಿ ಇದೆ, ಈ ರೀತಿ ತ್ರೀ ಡಿ ಪ್ರಿಂಟ್ ಪ್ರಿಂಟಿಂಗ್ ಇದೆ.
ಹ್ಮ್ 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 ಓಕೆ.
ಈ ರೀತಿ ಇಪ್ಪತ್ತ್ಮೂರು ವಿಧವಾದ ಕೋರ್ಸಸ್ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಹ್ಮ್ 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 ಹ್ಮ್
ಇದನ್ನು ನಮ್ಮ I T I ಮಕ್ಕಳು ಮಾತ್ರ ಅಲ್ಲ, ನೆರೆಯಲ್ಲಿರುವ ಎಲ್ಲ ಪಾಲಿಟೆಕ್ನಿಕ್ ಮಕ್ಕಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜಸ್ ಮಕ್ಕಳಿರ್ಬೋದು, ಎಲ್ಲರೂ ಕೂಡ ತಮ್ಮ ಒಂದು ಶಾರ್ಟ್ ಟರ್ಮ್ ಕೋರ್ಸಸ್ ತಗೊಂಡ್ರೆ ಅವರುಗಳಿಗೆ ಕೂಡ ತಮ್ಮ ಕ್ವಾಲಿಫಿಕೇಷನ್ಸ್ ಜೊತೆ ಈ ಒಂದು ಸ್ಕಿಲ್ ಶಾರ್ಟ್ ಟರ್ಮ್ ಕೋರ್ಸಸ್ ಸಿಗೋದ್ರಿಂದ ಎಂಪ್ಲಾಯಬಿಲಿಟಿ ಜಾಸ್ತಿ ಆಗ್ತದೆ, ಸಾಮರ್ಥ್ಯ ಹೆಚ್ಚಳ ಆಗ್ತದೆ.
ಹ್ಮ್ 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 ರೈಟ್. ಹ್ಮ್ ಜಾಸ್ತಿ ಆಗುತ್ತೆ, ಸಾಮರ್ಥ್ಯ ಹೆಚ್ಚಳ ಮಾಡೋದಕ್ಕೆ. ಹ್ಮ್
ಅವ್ರಿಗೆ ಮುಂದೆ ಏನು ಟೆಕ್ನಾ ಟೆಕ್ನಾಲಜಿ ರಿಕ್ವ ರಿಕ್ವೈರ್ಮೆಂಟ್ ಇದೆ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಮೂರು ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ.
ರೈಟ್. ಹ್ಮ್
ಒಂದು, ನಮ್ಮ I T I ಮಕ್ಕಳು ಏನಿದ್ದಾರೆ ಅವರುಗಳೆಲ್ಲರಿಗೂ ಕೂಡ ಉಚಿತವಾಗಿ ನಾವು ಇಲ್ಲಿ ಒಂದು ಕೋರ್ಸ್ ಕೊಡಲಿಕ್ಕೆ ಮುಂದೆ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಅದೇ ರೀತಿ ಪ ನೆರೆಯಲ್ಲಿರುವ ಪಾಲಿಟೆಕ್ನಿಕ್ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಅಥವಾ ಬೇರೆ I T I students ಕೂಡ ಇದನ್ನು ಮಾಡಲಿಕ್ಕೆ ಬಂದರೆ ಅವರಿಂದ ಒಂದು ಮಿನಿಮಮ್ ಕೋರ್ಸ್ ಫೀಯನ್ನು ತಗೊಂಡು ಮಾಡುವುದಂತ.
ಹ್ಮ್ ಎಸ್. ಹ್ಮ್ ಹ್ಮ್
ಎಸ್ ಸಿ ಎಸ್ ಟಿ ಅಥವಾ ಅಲ್ಪ ಅಲ್ಪಸಂಖ್ಯಾತರಿದ್ದರೆ ಅವರುಗಳಿಗೆ ನಮ್ಮ ಏನು C M K K Y scheme ಇದೆ, ಮುಖ್ಯಮಂತ್ರಿಗಳ Koushalya Karnataka ಯೋಜನೆ, ಆ ಯೋಜನೆಯಿಂದ ನಾವು ನೆರವನ್ನು ನೀಡಿ ಅವರಿಗೂ ಕೂಡ ಕೋರ್ಸಸ್ ಕೊಡಲಿಕ್ಕೆ
ಹ್ಮ್ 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 Koushalya Karnataka. ಹ್ಮ್ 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 ಹ್ಮ್
ಪ್ಲಾನ್ ಮಾಡಿದ್ದೀವಿ, ಈಗಾಗಲೇ ನಡೀತಾ ಇದೆ.
ಓಕೆ, ಅಂದರೆ ಒಂದು ರೀತಿ ಫಿನಿಶಿಂಗ್ ಸ್ಕೂಲ್ ಥರ ಇದು. ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವರಿಗೆ ತಂತ್ರಜ್ಞಾನದ ಒಂದು ಪರಿಚಯ ಮಾಡಿಕೊಡೋದು, ಆಧುನಿಕ ಯಂತ್ರಗಳ ಜೊತೆ ಕೆಲಸ ಮಾಡುವಂಥದ್ದು, ಈ ರೀತಿ ಒಂದು ವೇದಿಕೆ ಕಲ್ಪಿಸುವಂಥ ಒಂದು ಕೆಲಸನ ಮಾಡಲಾಗ್ತಾ ಇದೆ ಅಂತ.
ಇದರಲ್ಲಿ ಮೂರು ವಿಷಯ.
ಹ್ಞೂ
ಒಂದು, ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ಸಿಗುವುದು.
ಹ್ಞೂ ಹ್ಞೂ
ಎರಡನೇದು, ನಮ್ಮ ಎಮ್ ಎಸ್ ಎಮ್ ಇ ಅಂದರೆ mic medium and small scale industries ಏನಿದ್ದಾರೆ ಅವರುಗಳು ಕೂಡ ಇಲ್ಲಿ ಬಂದು ಅವರ ಪ್ರೋಟೋಟೈಪ್ ಮಾಡಿಸ್ಕೊಳ್ಳಬಹುದು ಅಥವಾ ಅವರ
ಹ್ಞೂ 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 ಹ್ಞೂ
ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಕೊಡಿಸ್ಲಿಕ್ಕೂ ಕೂಡ ಅವಕಾಶ ಇದೆ.
ಹ್ಞೂ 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 ಹ್ಞೂ
ಅದಲ್ಲದೆ ನಾವು ಈಗ ನಮ್ಮ ಏನು ಟ್ರೈನಿಂಗ್ ಆಫ್ ಟ್ರೈನರ್ಸ್ ಅಂತ ಹೇಳ್ತೀವಿ, ಆ ಕಾರ್ಯಕ್ರಮದಲ್ಲಿ ನಮ್ಮ ಸಿಬ್ಬಂದಿಗಳೇನಿದ್ದಾರೆ ಅವರುಗಳಿಗೆ ಕಂಟಿನ್ಯೂಸ್ಲಿ ಟ್ರೈನಿಂಗ್ ಕೊಡಿಸಿ ಮುಂದೆ ಬರುವ ದಿನಗಳಲ್ಲಿ ಅವರೇ ಸ್ವತಃ ಒಂದು ತರಬೇತಿಗಳನ್ನು ನೀಡಲಿಕ್ಕೆ ಒಂದು ಅವಕಾಶ ಇದೆ.
ಹ್ಞೂ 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 ರೈಟ್. ಹ್ಞೂ ಓಕೆ.
ಅವರುಗಳು ತಮ್ಮ ಕೋರ್ಸಸ್ ಜೊತೆ ಇದು ಎಕ್ಸ್ಟ್ರಾ ಮಾಡೋದರಿಂದ ಅವರುಗಳಿಗೆ ಒಂದು ಆರ್ಥಿಕವಾಗಿ ಕೂಡ ನಾವು ಅನುಕೂಲ ಮಾಡಿಕೊಡಬೇಕೆಂದು ಒಂದು ಸೊಸೈಟಿಯನ್ನು ಸೃಷ್ಟಿ ಸೃಜ ಸೃಜನೆ ಮಾಡಿದ್ದೇವೆ.
ಹ್ಞೂ ಹ್ಞೂ ರೈಟ್.
ಆ ಸೊಸೈಟಿಯ ಮುಖಾಂತರ ನಾವು ಪ್ರತಿ ಗಂಟೆ ಕ ಅವರು ಕೋರ್ಸ್ ಮಾಡಿದರೆ ಎಷ್ಟು ಕೊಡಬೇಕು, ಆಮೇಲೆ ಇಲ್ಲಿ ಏನು ಖರ್ಚು ವೆಚ್ಚಗಳು ಬರ್ತವೆ
ಹ್ಞೂ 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 ಹ್ಞೂ
ನಿರ್ವಹಣೆ ಮಾಡಲಿಕ್ಕೆ, ಮತ್ತು ಕನ್ಸ್ಯೂಮಬಲ್ಸ್ ಏನಿದೆ ಅದಕ್ಕೆ ಬೇಕಾಗಿರುವ ಖರ್ಚು ವೆಚ್ಚಗಳಿದ್ದಾವೆ, ಇದೆಲ್ಲ ತಗೋ ಮಾಡಲಿಕ್ಕೆ ಒಂದು ನಾವು ಈಗಾಗಲೇ ಸೊಸೈಟಿಯಲ್ಲಿ ತೀರ್ಮಾನ ಮಾಡಿಕೊಂಡು ಆ ಆ ಹಣವನ್ನು ನಾವು ಡೈರೆಕ್ಟ್ಲಿ ಈ ಸೊಸೈಟಿ
ರೈಟ್. ಹ್ಞೂ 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 ಭಾಳ ಅದ್ಭುತವಾದ ಪರಿಕಲ್ಪನೆ ಸರ್ ಇದು. ಅಂದರೆ ಇದು ಎಲ್ಲರಿಗೂ ಯೂಸ್ ಆಗುವಂಥ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಒಂದು ರೀತಿ ಶ್ಲಾಘನೀಯ.
ಇದರಲ್ಲಿ ಎಲ್ಲರೂ ಕೂಡ ಬೆನಿಫಿಟ್ ಆಗಬೇಕು.
ಓಕೆ, ಎಲ್ಲರಿಗೂ. ಹ್ಞೂ ಹ್ಞೂ
ಈಗ ಟ್ರೈನರ್ಸು ಅವರು ಸ ಈಗಾಗಲೇ ಕಸ ಪರಿಶ್ರಮ ಪಟ್ಟು ತಮ್ಮ ಅನು ಅನುಭವವನ್ನು ಪಡೆದುಕೊಳ್ತಾ ಇದ್ದಾರೆ.
ಹ್ಞೂ
ಅವರುಗಳು ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದಾರೆ, ಅವರುಗಳಿಗೂ ಅನುಕೂಲ ಆಗಬೇಕು, ಇಲ್ಲಿರುವ ಮಕ್ಕಳಿಗೂ ಅನುಕೂಲ ಆಗಬೇಕು.
ಹ್ಞೂ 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 ಎಸ್ ಸರ್.
ಅದೇ ರೀತಿ ಇನ್ ಇಂದು ಈ ಈ ವರ್ಕ್ಶಾಪ್ ಏನಿದೆ ಇದನ್ನು ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ನಾವು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ನಿರೀಕ್ಷೆ ಮಾಡದೆ ನಾವು ಮೇಂಟೈನ್ ಮಾಡಿಕೊಂಡು ಹೋಗಬೇಕು, ಆ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದೇವೆ.
ಹ್ಞೂ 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 ಓಕೆ. Yes sir.
Mainly ಹೇಳಬೇಕಾದ್ರೆ ಈಗ ಪ್ರತಿ I T ಐಯಲ್ಲಿ ಕೂಡ ಇದೇ ರೀತಿ ಎಲ್ಲ I T ಐಗಳಲ್ಲಿನೂ ಡಿಮ್ಯಾಂಡ್ ಇರ್ತದೆ ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಞೂ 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 ಓಕೆ.
ಕೆಲವು I T ಐಗಳಲ್ಲಿ ತುಂಬ ಡಿಮ್ಯಾಂಡ್ ಇರ್ತದೆ, ಯಾಕಂದರೆ ಅವರು ನಗರ ನಗರ ಭಾಗದಲ್ಲಿ ಇರ್ತದೆ, ಮತ್ತು ಮಕ್ಕಳು ಜಾಸ್ತಿ ಇಂಜಿನಿಯರಿಂಗ್ ಕಾಲೇಜಸ್, ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸ್ ಎಲ್ಲ ಜಾಸ್ತಿ ಇರ್ತಾರೆ.
ಹ್ಞೂ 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 ಹ್ಞೂ
ಅಂಥವರು ಅಂತಹ I T ಐಗಳಲ್ಲಿ ಜಾಸ್ತಿ ಮಕ್ಕಳಿರ್ಬೋದು, ಅಲ್ಲಿ ಆದಾಯ ಜಾಸ್ತಿ ಇರ್ಬೋದು.
ಹ್ಞೂ ಹ್ಞೂ ಎಸ್ ಸರ್. ಎಸ್ ಸರ್.
ಆದರೆ ಕೆಲವು ಕೆಲವು ಕಡೆ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಇರ್ತದೆ, ಅಂತಹ ಕಡೆ ತುಂಬ ಕಡಿಮೆ ಆದಾಯ ಬರ್ತದೆ.
ಆ ಪರಿಸ್ಥಿತಿಗೆ ತಕ್ಕ ಹಾಗೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವು ಸೊಸೈಟಿಯಲ್ಲಿ ಇದೆಲ್ಲ ಡಿಸ್ಕಸ್ ಮಾಡಿಕೊಂಡು ಯಾವ ರೀತಿಯಲ್ಲಿ ನಾವು ಎಲ್ಲ ಒಟ್ಟಾರೆ ನಿರ್ವಹಣೆ ಮಾಡಲಿಕ್ಕೆ ಆಗ್ತದೆ.
ಹ್ಞೂ ಒಟ್ಟಾರೆ. ಹ್ಞೂ
ಸೊ ಇಲ್ಲಿ ಬರುವ ಆದಾಯವನ್ನು ಹೇಗೆ ಸೆಂಟ್ರಲೈಸ್ ಮಾಡಿಕೊಂಡು ಅಲ್ಲಿಂದ ಡೀಸೆಂಟ್ ಡಿಸ್ಟ್ರಿಬ್ಯೂಷನ್ ಮಾಡಿಸಿ ಎಲ್ಲರಿಗೂ ಸಿಗುವ ರೀತಿಯಲ್ಲಿ ಮಾಡಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ.
ರೈಟ್. ಹ್ಞೂ ಹ್ಞೂ ಎಸ್ ಸರ್.
ಈ ಭಾರತ ಸರ್ಕಾರದ ಮಾನ್ಯತೆ ಹೇಗೆ ಅಂದರೆ ಈ ಕೋರ್ಸ್ಗಳಿಗಿರುವಂಥ ಒಂದು ಮಾನ್ಯತೆ ಆಗ್ಬೋದು, ಒಂದು ಪ್ರತಿಷ್ಠೆ ಆಗ್ಬೋದು, ಈ ಕೋರ್ಸ್ಗಳು ಕಲ್ತ್ರೆ ಆಗುವಂಥ ಒಂದು ಅನುಕೂಲಗಳೇನು ಅಂತ?
ನಾವು ಟಾಟಾ ಟೆಕ್ನಾಲಜೀಸ್ ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡಾಗ
ಹ್ಞೂ
ನಮ್ಮ ಪ್ರಶ್ನೆ ಇತ್ತಿದ್ದು ಯಾವ್ಯಾವ ಕೋರ್ಸಸ್ಸು ನಾವು ಮಾಡಬೇಕು, ಅದಕ್ಕೆ ಈಗಾಗಲೇ ಮಾನ್ಯತೆ ಇದೆ ಇದೇನಾ ಇಲ್ಲವಾ ಅಂತ ನಾವು ಚೆಕ್ ಮಾಡಿಕೊಂಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿದರೆ ಯಾವುದೇ ಕೋರ್ಸಸ್ಸು ಕೂಡ ಮಾನ್ಯತೆ ಪಡೆದಿರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಒಡಂಬಡಿಕೆ ಆದ ಕೂಡಲೇ ಯಾವಾಗ ಎಲ್ಲ ಇಲ್ಲಿ ಸ್ಟ್ರಕ್ಚರ್ಸ್ ರೆಡಿ ಆಗ್ತಾ ಇತ್ತು ಆ ಸಮಯದಲ್ಲಿನೇ ಪ್ಯಾರಲಲ್ಲಿ ನಾವು ಸಿಲೆಬಸ್ಸನ್ನು ತಯಾರು ಮಾಡಿಕೊಂಡು ಕೇಂದ್ರ ಸರ್ಕಾರದ ಡೈರೆಕ್ಟರ್ ಜನರಲ್ ಆಫ್ ಟ್ರೈನಿಂಗ್ ಅಂತ ಇದೆ, ಅಲ್ಲಿ ಡಿ ಜಿ ಟಿಯಲ್ಲಿ ನಾವು ಹನ್ನೊಂದು ಕೋರ್ಸಸ್ ಅನ್ನು ಸಿಲೆಬಸ್ಸನ್ನು ಕೊಟ್ಟಿದ್ದೇವೆ.
ರೈಟ್ ಹ್ಞೂ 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 ರೈಟ್ ಹ್ಞೂ
ಅವರು ಹಲವಾರು ತಜ್ಞರ ಜೊತೆ ಡಿಸ್ಕಷನ್ ಮಾಡಿಕೊಂಡು ಇದು ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋಕ್ಕೆ ಅಲೈನ್ಡ್ ಆಗಿದೆನಾ ಸಿಲೆಬಸ್, ಮತ್ತು ಇದರಿಂದ ಏನೇನು ಅನುಕೂಲ ಆಗ್ತದೆ ಎಲ್ಲ ಡಿಸ್ಕಷನ್ ಮಾಡಿದ ಮೇಲೆ ಅವರು ಮಾನ್ಯತೆಯನ್ನು ಕೊಟ್ಟಿದ್ದಾರೆ.
ಹ್ಞೂ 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 ರೈಟ್ ಹ್ಞೂ
ಅದೇ ರೀತಿ ನಮ್ಮ ಶಾರ್ಟ್ ಟರ್ಮ್ ಕೋರ್ಸಸ್ಗೆ ಸಂಬಂಧಪಟ್ಟ ಹಾಗೆ, ಅಲ್ಪಾವಧಿ ಕೋರ್ಸಸ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಮೂರು ಕೋರ್ಸಸ್ ನಾವು ಸಬ್ಮಿಟ್ ಮಾಡಿದ್ದೇವೆ.
ರೈಟ್ ಹ್ಞೂ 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 ಹ್ಞೂ
ಸಿಲೆಬಸ್ ಪ್ರಿಪೇರ್ ಮಾಡಿ ಎನ್ ಎಸ್ ಡಿ ಸಿಗೆ ಸಬ್ಮಿಟ್ ಮಾಡಿದ್ದೇವೆ, ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ.
ಓಕೆ ಹ್ಞೂ
ಅವರು in turn N C V E T ಅಂತ ಮಾನ್ಯತೆ ನೀಡುವ ಒಂದು ಸಂಸ್ಥೆ ಇದೆ, ಕೇಂದ್ರ ಸರ್ಕಾರದ ಸಂಸ್ಥೆ, ಅಲ್ಲಿ ರೆಕಮೆಂಡ್ ಮಾಡಿದ್ದರು.
ಹ್ಞೂ ಹ್ಞೂ
ಆ ಸಂಸ್ಥೆಯಲ್ಲಿ ನಮಗೆ ಮಾನ್ಯತೆ ಪಡೆದ ಮೇಲೇ ಈ ಇಪ್ಪತ್ತ್ಮೂರು ಕೋರ್ಸಸ್ಸನ್ನು ನಾವು ಅಳವಡಿಸ್ಕೊಂಡಿದ್ದೇವೆ.
ಹ್ಞೂ ಓಕೆ ಹ್ಞೂ
ಸೊ ಇದರಿಂದ ನಮಗೆ ಏನು ಅನುಕೂಲ ಅಂದರೆ ಇಡೀ ರಾಷ್ಟ್ರ ಲೆವೆಲಲ್ಲಿ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ನಮ್ಮ ಕೋರ್ಸಸ್ಗೆ ಮಾನ್ಯತೆ ಇದೆ.
ಹ್ಞೂ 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 ಹ್ಞೂ
ಈ ಕೋರ್ಸಸ್ ಸರ್ಟಿಫಿಕೇಟನ್ನು ನಾವು ನಮ್ಮ ಸ್ಕ ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮತ್ತು ಏನು ಇಂಡಸ್ಟ್ರಿ ಪಾರ್ಟ್ನರ್ ಇದ್ದಾರೆ, ಇವರಿಬ್ಬರು ಒಂದು ಜಂಟಿ ಸರ್ಟಿಫಿಕೇಟ್ ಆಗಿ ಕೊಡುವುದರಿಂದ ಮುಂದೆ ಯಾವ ಥರ ಇಂಡಸ್ಟ್ರೀಸ್ಗೆ ಹೋದರೂ ಹೋದರೂ ಕೂಡ ಮಕ್ಕಳಿಗೆ ಇದರ ಒಂದು
ಹ್ಞೂ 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 ಸಿಗುತ್ತೆ.
ಒಂದು ಬೆನಿಫಿಟ್ ತುಂಬ ಜಾಸ್ತಿ ಇರ್ತದೆ,
ಓಕೆ, ಅಂದರೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮಾನ್ಯತೆ ಇರುವಂಥ ಒಂದು ಸರ್ಟಿಫಿಕೇಟ್ ಇಲ್ಲಿ ಸಿಗುವಂಥದ್ದು ಒಂದು ವ್ಯವಸ್ಥೆ ಆಗಿದೆ ಅಂತ.
ಒಂದು ಸರ್ಟಿಫಿಕೇಟ್ ಸಿಗುತ್ತದೆ.
ಸರ್, ಅಂದರೆ ಈಗ ಎಸ್ ಎಸ್ ಎಲ್ ಸಿ ನಂತರ ವಿದ್ಯಾರ್ಥಿಗಳು ಕಲಿಯುವಂಥವ್ರಿಗೆ ಇಂತಹ ಕೋರ್ಸ್ಗಳಿಂದ ಆಗುವಂಥ ಅನುಕೂಲಗಳೇನು, ಉದ್ಯೋಗ ಅವಕಾಶಗಳು ಹೇಗೆ, ಯಾವ ರೀತಿ ಇದು ಲಾಭ ಆಗತ್ತೆ ಅಂತ?
ಈಗ ನಿಮಗೆ ಗೊತ್ತಿರುವ ಹಾಗೆ ಎಸ್ ಎಲ್ ಸಿ ಮುಗಿದ ಮುಗಿಸಿದ ಮೇಲೆ ಪಿ ಯುಗೆ ಹೋಗ್ಬೋದು, ಪಿ ಯು ನಂತರ ಪಾಲಿಟೆಕ್ನಿಕ್, ಎಸ್ ಎಲ್ ಸಿ ನಂತರ ಪಾಲಿಟೆಕ್ನಿಕ್ ಹೋಗ್ಬೋದು, ಅಥವಾ ಪಿ ಯು ಆದಮೇಲೆ ಇಂಜಿನಿಯರಿಂಗ್ ಕೋರ್ಸಸ್ಸು ಹೋಗ್ಬೋದು.
ಹ್ಞೂ ಹ್ಞೂ
ಈಗ ನಿಮಗೆ ಗೊತ್ತಿರುವ ಹಾಗೆ ಇಂಜಿನಿಯರಿಂಗ್ ಮುಗಿಸಿದ ಮೇಲೇನೂ ಕೂಡ ಸಿಮಿಲರ್ ಟೆಕ್ನಾಲಜಿಯಲ್ಲಿ ಆಪ್ರೇಟ್ ಮಾಡುವ ವ್ಯಕ್ತಿಗಳೇ ಸಿಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರುವುದು I T I ಕೋರ್ಸಸ್ಗಳಿಗೆ ಮಾತ್ರ.
ಹ್ಞೂ ರೈಟ್ ಹ್ಞೂ
ಸೊ ಇಂಡಸ್ಟ್ರೀಸ್ ಈಗ ಏನು ಪ್ರಿಫರ್ ಮಾಡ್ತಾ ಇದ್ದಾರೆ ಅಂದರೆ, ನಮಗೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರುವ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಟೆಕ್ನಾಲಜಿಯಲ್ಲಿ ಅನುಭವ ಇರುವ ನಮಗೆ ಯುವಕರು ಬೇಕು.
ಹ್ಞೂ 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 ಹ್ಞೂ
ಅಂಥವರಿದ್ದರೆ ನಮಗೆ ಫ್ಯಾಕ್ಟ್ರಿಯಲ್ಲಿ ಏನು ಲೈನ್ ಅಸೆಂಬ್ಲಿಯಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ
ಪ್ರೋಟೋಟೈಪ್ ಮಾಡಿದ ಮೇಲೆ ನಾವು
ಹ್ಞೂ
ಮಾಸ್ ಪ್ರೊಡಕ್ಷನ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್
ಅಂತಹ ಅವರನ್ನು ಪ್ರಿಫರ್ ಮಾಡ್ತೀವಿ ಅಂತ ಹೇಳಿದ ಮೇಲೆ ನಾವು ಇದರ ಡಿಮ್ಯಾಂಡೆಲ್ಲ ಅಸೆಸ್ ಮಾಡಿದ ಮೇಲೇ ನಾವು I T ಐಯಲ್ಲಿ ಇದನ್ನು ಅಪ್ಗ್ರೇಡ್ ಮಾಡಿಸಿದರೆ ಚೆನ್ನಾಗಿರ್ತದೆ.
ರೈಟ್.
ಯಾಕಂದರೆ ಇಲ್ಲಿ ಇಲ್ಲಿರುವ ಹುಡುಗರಿಗೆ ಡೈಲಿ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಸಿಗ್ತದೆ.
ಹ್ಮ್ ಹ್ಮ್
ಅವರುಗಳು ಮುಂದೆ ಇಂಡಸ್ಟ್ರಿಯಲ್ಲಿ ಜಾಯಿನ್ ಆದಾಗ ಖಂಡಿತ ಅವರುಗಳಿಗೆ ಇಂಡಸ್ಟ್ರಿಗೆ ಅನುಕೂಲ ಆಗ್ತದೆ, ಇವರುಗಳಿಗೇ ಒಂದು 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 ಒಳ್ಳೆಯ ಪೇ ಸ್ಕೇಲ್ ಸಿಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ.
ಹ್ಮ್ ಇವ್ರಿಗೂ ಕೂಡ ಉದ್ಯೋಗ. ಸರ್, ಈಗ ನಾವು ನೋಡ್ತೇವೆ ಆಧುನಿಕ ಅಂದರೆ ಪರಿಕರಗಳ ಜೊತೆ ಕೆಲಸ ಮಾಡುವಂಥದ್ದು ಫೋರ್ ಪಾಯಿಂಟ್ ಝೀರೋ ತಂತ್ರಜ್ಞಾನ ಅಂತಂದರೆ ಹೊಸ ಒಂದು ಮಾದರಿಯ ಒಂದು ಕೈಗಾರಿಕಾ ತರಬೇತಿ ಒಂದು ಕೊಡುವಂಥ ಪ್ರಯತ್ನ ನಡೀತಾ ಇದೆ. ಹೇಗೆ ಇದನ್ನು ಯಾವ ರೀತಿ ಈ ರೋಬೋಟಿಕ್ಸಲ್ಲೆಲ್ಲ ವಿದ್ಯಾರ್ಥಿಗಳೆಲ್ಲ ಕೆಲಸ ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ, ಅದರ ವೈಶಿಷ್ಟ್ಯತೆ ಒಂದು ವಿನೂತನತೆ ಹೇಗೆ ಅಂತ?
ನಾವು ಪ್ರತಿ I T ಐಯಲ್ಲಿ ಕೂಡ ಹದಿನಾರು ಸೆಕ್ಟರ್ಗೆ ಸಂಬಂಧಪಟ್ಟ ಹಾಗೆ ಟೆಕ್ನಾಲಜಿ ಮತ್ತು ಎಕ್ವಿಪ್ಮೆಂಟ್ಸನ್ನು ಅಳವಡಿಸಿದ್ದೇವೆ.
ಹ್ಮ್ ಹ್ಮ್
ಅದರಲ್ಲಿ ಈಗ ತಾವು ನೋಡ್ತಾ ಇರುವುದು ರೋಬೋಟಿಕ್ಸ್ ಸಂಬಂಧಪಟ್ಟಿದ್ದು ಯಸ್ಕಾವಾ ಕಂಪನಿಯಿಂದ ಅಳವಡಿಸಿರುವ ಒಂದು ಯಂತ್ರಗಳು.
ಹ್ಮ್
ಇದರಲ್ಲಿ ಎರಡು ರೋಬೋಟ್ ರೋಬೋಟಿಕ್ಸ್ ಕೊಟ್ಟಿದ್ದಾರೆ, ರೋಬೋಟ್ಸನ್ನು ಕೊಟ್ಟಿದ್ದಾರೆ.
ಹ್ಮ್
ಇದರ ಮುಖಾಂತರ ನಾವು ಒಂದು ಲಾಂಗ್ ಟರ್ಮ್ ಕೋರ್ಸಸ್ಸನ್ನು, ರೋಬೋಟಿಕ್ಸ್ ಕೋರ್ಸನ್ನು ಮಾಡಿಸ್ತಾ ಇದ್ದೇವೆ. ಅದಲ್ಲದೆ ಶಾರ್ಟ್ ಟರ್ಮ್ ಕೋರ್ಸಸ್ ಕೂಡ ರೋಬೋಟಿಕ್ಸ್ ಕೋರ್ಸಸ್ ಮಾಡಿಸ್ತಾ ಇದ್ದೇವೆ. ಶಾರ್ಟ್ ಟರ್ಮ್ ಕೋರ್ಸಸ್ ಯಾರಿಗೆ ಅನುಕೂಲ ಆಗ್ತದೆ ಅಂದರೆ, ಈಗ ಯಾರು ಇಂಜಿನಿಯರಿಂಗ್ ಕೋರ್ಸಸ್ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಅಡ್ವಾನ್ಸ್ ಟೆಕ್ನಾಲಜಿ ಓದಿಕೊಂಡು ಬರ್ತಾರೆ ಅಥವಾ ಪಾಲಿಟೆಕ್ನಿಕಲ್ಲಿ ಓದಿಕೊಂಡು ಬರ್ತಾರೆ, ಅವರುಗಳಿಗೆ ತುಂಬ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಲಾಂಗ್ ಟರ್ಮ್ ಕೋರ್ಸಸ್ ನಮ್ಮ I T I ಹುಡುಗರಿಗೆ one one to two years, ಎರಡು ವರ್ಷದ ಕೋರ್ಸಸ್ವರೆಗೆ ಇದೆ.
ಹ್ಮ್
ಸೊ ಅದರ ಮುಖಾಂತರ ನಾವು ಅವರಿಗೆ ಕ ಎಕ್ಸ್ಪರ್ಟೈಸ್ ಮಾಡಿಸಿ, ರೋಬೋಟಿಕ್ಸ್ ಸಂಬಂಧವಾಗಿ ಎಲ್ಲ ಎಕ್ಸ್ಪರ್ಟೈಸನ್ನು ಕೊಡಿಸಿ ಅವರು ಫ್ಯಾಕ್ಟ್ರಿ ಫ್ಲೋ ಫ್ಲೋ ಶಾಪ್ನಲ್ಲಿ ವರ್ಕ್ ಮಾಡಲಿಕ್ಕೆ ಒಂದು ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಓಕೆ. ಅಂದರೆ ಈಗ ಟಾಟಾ ಟೆಕ್ನಾಲಜೀಸ್ ಲಿಮಿಟೆಡ್ನಿಂದ ಎಲ್ಲ ಪರಿಣಿತರನ್ನ ಅಂದರೆ ತಜ್ಞರನ್ನ ಇಲ್ಲಿ ಅವ್ರಿಗೆ ತರಬೇತಿ ಕೊಡೋದಕ್ಕೆ ಸೂಕ್ತವಾದ ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ಏನು ವ್ಯವಸ್ಥೆ ಮಾಡಿದ್ರಿ ಅಂತ?
ಪ್ರತಿ I T ಐಯಲ್ಲಿ ಕೂಡ ಇಬ್ಬರು ತಜ್ಞರನ್ನು ನಾವು ನೀಡಿದ್ದಾರೆ ಟಾಟಾ ಟೆಕ್ನಾಲಜೀಸ್ ಮುಖಾಂತರ.
ಹ್ಮ್ ಹ್ಮ್
ಅವರುಗಳು ನಮ್ಮ ಏನು ಈಗ short term and long term courses ನಡೀತಾ ಇದೆ, ಅಂತಹ ಕೋರ್ಸಸ್ಗೆ ಅವರು ಟೀಚರಾಗಿ ಈಗ ಟ್ರೈನ್ ಮಾಡ್ತಾ ಇದ್ದಾರೆ.
ಹ್ಮ್
ಇದಲ್ಲದೆ ಅವರುಗಳು ನಮ್ಮ ಜೂನಿಯರ್ ಟ್ರೈನಿಂಗ್ ಆಫೀಸರ್ ಮತ್ತು ಟ್ರೈನಿಂಗ್ ಆಫೀಸರ್ಸ್ ಏನಿದ್ದಾರೆ ಅವರುಗಳಿಗೆ ಕೂಡ ತರಬೇತಿಯನ್ನು ನೀಡ್ತಾ ಇದ್ದಾರೆ as a train training of trainers ಅಂತ ಹೇಳಿ.
ಹ್ಮ್ ಹ್ಮ್ hmm hmm
ಆ ಪ್ರೋಗ್ರಾಮ್ ಮುಖಾಂತರ ನಮ್ಮ ಎಲ್ಲ ಇಡೀ ಒನ್ ಫಿಫ್ಟಿ I T ಐಸ್ನಲ್ಲಿ ನೂರ ಐವತ್ತು I T ಐಯಲ್ಲಿರುವ ಎಲ್ಲ ಜೂನಿಯರ್ ಟ್ರೈನಿಂಗ್ ಆಫೀಸರ್ಸ್ಗೂ ಕೂಡ ಟ್ರೈನಿಂಗ್ ಕೊಡುವ ಒಂದು ಪ್ರೋಗ್ರಾಮ್ ಚಾಲ್ತಿಯಲ್ಲಿದೆ.
ರೈಟ್ ರೈಟ್. ಹ್ಮ್ ವ್ಯವಸ್ಥೆ. ಹ್ಮ್
ಸೊ ಅದರ ಮುಖಾಂತರ ನಮ್ಮ ಪ್ರತಿಯೊಬ್ಬ I T I instructor ಕೂಡ ಅವರುಗಳು ತಮ್ಮ ಅನುಭವವನ್ನು ಪಡೆದುಕೊಂಡು ಮುಂದೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಅವರೇ ಟೀಚ್ ಮಾಡುವ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ.
ಹ್ಮ್ ಹ್ಮ್ ವ್ಯವಸ್ಥೆಯನ್ನು ಕಲ್ಪಿಸ್.
ರಾಜ್ಯ ಸರ್ಕಾರ ನೂರ ಐವತ್ತು ಸರ್ಕಾರಿ I T ಐಗಳನ್ನು ಮೇಲ್ದರ್ಜೆಗೇರಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ ಬಹಳ ಒಂದು ಸಮರೋಪಾದಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ನೂರೈವತ್ತು ಸರ್ಕಾರಿ I T ಐಗಳು ಹೇಗೆ ಹೊಸ ಕೋರ್ಸ್ಗಳನ್ನು, ಅದರಲ್ಲೂ ಪ್ರಮುಖವಾಗಿ ಖಾಸಗಿ ಸಹಭಾಗಿತ್ವದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಇಡೀ ದೇಶದಲ್ಲೇ ಒಂದು ಗಮನ ಸೆಳೆಯುವಂಥ ರೀತಿಯಲ್ಲಿ ನಡೀತಾ ಇರುವಂಥದ್ದು ಬಹಳ ಒಂದು ಮಹತ್ವದ ಒಂದು ಬೆಳವಣಿಗೆ. ಒಂದು ಕೈಗಾರಿಕಾ ಅದು ಅದರಲ್ಲೂ ಫೋರ್ ಪಾಯಿಂಟ್ ಝೀರೋ ಕೈಗಾರಿಕಾ ಒಂದು ಹಂತದಲ್ಲಿ ಬಹಳ ಒಂದು ಪ್ರಮುಖವಾದ ಒಂದು ಘಟ್ಟ ಇದು ಅಂತಲೇ ಹೇಳ್ಬಹುದು. ಈ ಒಂದು ನೂರೈವತ್ತು I T ಐಗಳು ಮೇಲ್ದರ್ಜೆಗೆ ಇರುವಂಥ ಪ್ರಕ್ರಿಯೆ ಅದು ಹೇಗೆ ಸಾಗ್ತಾ ಇದೆ, ಅದರ ಒಂದು ಪ್ರತಿಫಲ ಹೇಗಿದೆ, ವಿದ್ಯಾರ್ಥಿಗಳಿಂದ ಯಾವ ರೀತಿ ಅದಕ್ಕೆ ನಿಮಗೆ ಸ್ಪಂದನೆ ಸಿಗ್ತಾ ಇದೆ ಅಂತ?
ನಮಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಟಾಟಾ ಟೆಕ್ನಾಲಜೀಸ್ ಮತ್ತು ಹದಿನೆಂಟು ಕಂಪನಿಗಳು ಸಹಭಾಗಿತ್ವದಲ್ಲಿ ನಾವು ಅಪ್ಗ್ರೇಡ್ ಮಾಡಲಿಕ್ಕೆ, ಅಂದರೆ ಎಕ್ಸಿಸ್ಟಿಂಗ್ I T ice ಏನಿದೆ ಅದನ್ನು industry four point zero technology ಮುಖಾಂತರ ಅಪ್ಗ್ರೇಡ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದು.
ಹ್ಞೂ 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 ಹ್ಞೂ
ಅವರ ಜೊತೆ ಒಪ್ಪಂದ ಮಾಡಿಕೊಂಡ ಮೇಲೆ ನಾವು ನೂರ ಐವತ್ತು ಜ I T ಐಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ.
ಹ್ಞೂ ಹ್ಞೂ
ನಮ್ಮಲ್ಲಿ ರಾಜ್ಯ ಸರ್ಕಾರದ ಅಂಗದಲ್ಲಿ ಎರಡುನೂರ ಎಪ್ಪತ್ತು I T ಐಗಳಿದ್ದಾವೆ. ಅದರಲ್ಲಿ ನೂರ ಐವತ್ತು ಮಾತ್ರ ಈಗ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇದರಲ್ಲಿ ಟೆಕ್ನಾಲಜಿ ಲ್ಯಾಬ್ ಮತ್ತು ವರ್ಕ್ಶಾಪ್ ಎರಡು ಮಾಡಬೇಕಾಯಿತು ಪ್ರತಿ I T ಐಯಲ್ಲಿ ಕೂಡ.
ಓಕೆ ಹ್ಞೂ
ಸೊ ಅದರಿಂದ ನಾವು ಸಿವಿಲ್ ಸ್ಟ್ರಕ್ಚರ್ಸ್ ಮಾಡಿಕೊಂಡು ಆಮೇಲೆ ಟೆಕ್ನಾಲಜಿ ಲ್ಯಾಬ್ನಲ್ಲಿ ಕಂಪ್ಯೂಟರ್ಸ್ ಮತ್ತು ಇಂಟರ್ನೆಟ್ ಆಫ್ ಥಿಂಗ್ಸ್ಗೆ ಬೇಕಾಗಿರುವ ಸಲಕರಣೆಗಳನ್ನು ಅಳವಡಿಸಿದ್ದೇವೆ.
ಹ್ಞೂ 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 ಹ್ಞೂ
ಅದೇ ರೀತಿ ವರ್ಕ್ಶಾಪಲ್ಲಿ ಕೂಡ ನೂರ ಐವತ್ತು ವರ್ಕ್ಶಾಪ್ಸನ್ನು ಮಾಡಿ ಎಲ್ಲ ವರ್ಕ್ಶಾಪ್ಸಲ್ಲಿ ಕೂಡ ಹದಿನಾರು ಸೆಕ್ಟರ್ಗೆ ಸಂಬಂಧಪಟ್ಟ ಹಾಗೆ ನಾವು ಮೆಷಿನರೀಸ್ ಮತ್ತು ಎಕ್ವಿಪ್ಮೆಂಟ್ಸನ್ನು ಅಳವಡಿಸಿದ್ದೇವೆ.
ಹ್ಞೂ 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 ಓಕೆ
ಈಗ ಇದರ ವಿಶೇಷತೆ ಏನಂದರೆ, ಇದು ಖಾಸಗಿ ಸಹಭಾಗಿತ್ವದಲ್ಲಿ ಬಂದಿರುವ ದೊಡ್ಡ ಮಟ್ಟದ ಪ್ರಾಜೆಕ್ಟ್.
ಹ್ಞೂ
ಪ್ರತಿ ಕಂಪನಿ ಕೂಡ ತಮ್ಮ ಸಿ ಎಸ್ ಆರ್ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ಅದನ್ನು ಅವರ ಪಾಲುದಾರಿಕೆಯಾಗಿ ಮಾಡಿಕೊಂಡಿದ್ದಾರೆ.
ಹ್ಞೂ
ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಹನ್ನೆರಡು ಪರ್ಸೆಂಟ್ ನಾವು ಪಾಲುದಾರಿಕೆಯನ್ನು ಕೊಟ್ಟಿದ್ದೇವೆ.
ಹ್ಞೂ
ಇದಲ್ಲದೆ ಈ ಸಿವಿಲ್ ಸ್ಟ್ರಕ್ಚರ್ಗೆ ಏನು ಬೇಕಾಗಿದ್ದ ಅನುದಾನ ಅನುದಾನ ಇತ್ತು, ಅದನ್ನು ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ. ಈಗ ಕೋವಿಡ್ನಂತಹ ಸಮಯದಲ್ಲೂ ಕೂಡ ರಾಜ್ಯ ಸರ್ಕಾರ ನಮಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅನುಕೂಲ ಮಾಡಿಕೊಟ್ಟಿರುವ ಉದ್ದೇಶ, ನಾವು ಈ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಟೆಕ್ನಾಲಜಿಯಲ್ಲಿರುವ ಒಂದು ತಂತ್ರಾಂಶವನ್ನು ಉಪಯೋಗಿಸಿಕೊಂಡು ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶವನ್ನು ಕೊಡಬೇಕು.
ಹ್ಞೂ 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 ಹ್ಞೂ
ಮತ್ತು ಏನು ಮಲ್ಟಿನ್ಯಾಷನಲ್ ಕಂಪನೀಸ್ ಇಲ್ಲಿ ಬಂಡವಾಳ ಸಾಕಿ ಸಹಾಯಗಳಾಗಿ ಹೂಡಲಿಕ್ಕೆ ಬರ್ತಾ ಇದ್ದಾರೆ, ಅವರಿಗೆ ಒಂದು ಸ್ಕಿಲ್ಡ್ ವರ್ಕ್ ಫೋರ್ಸನ್ನು ಕೊಡಿಸಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿರುವ ಇದು ಒಂದು ದೊಡ್ಡ ಕಾರ್ಯಕ್ರಮ ಆಗಿದೆ.
ಹ್ಞೂ ಹ್ಞೂ
ಇದರಲ್ಲಿ ನೂರ ಐವತ್ತು I T ಐಗಳ ಲೊಕೇಶನ್ ಹೆಂಗೆ ಆಯ್ಕೆ ಮಾಡಿದ್ದೀವಿ ಅಂದರೆ, ಆಲ್ಮೋಸ್ಟ್ ಪ್ರತಿ ತಾಲೂಕಲ್ಲಿ ಕೂಡ ಕವರ್ ಆಗಬೇಕು.
ಹ್ಞೂ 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 ಹ್ಞೂ
ಅಲ್ಲಿರುವ ಅಕ್ಕಪಕ್ಕದಲ್ಲಿರುವ ಪಾಲಿಟೆಕ್ನಿಕ್, ಇಂಜಿನಿಯರಿಂಗ್ ಕಾಲೇಜ್ ಮತ್ತು I T I, small scale industries ಎಲ್ಲಕ್ಕೂ ಎಲ್ಲರಿಗೂ ಕೂಡ ಅನುಕೂಲ ಆಗಬೇಕು.
ಹ್ಞೂ
ಆ ರೀತಿಯಲ್ಲಿ ಮ್ಯಾಪಿಂಗ್ ಮಾಡಿಕೊಂಡು ಪ್ರತಿ I T ಐಯನ್ನು ನಾವು ಹಬ್ ಆ್ಯಂಡ್ ಸ್ಪೋಕ್ ಮಾಡಲ್ ಅಂತ ಹೇಳ್ತೇವೆ.
ಹ್ಞೂ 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 ಹ್ಞೂ
ಈಗ ಉದಾಹರಣೆಗೆ ಹೇಳಬೇಕಾದ್ರೆ ಈ I T I hub ಆಗಿರುತ್ತದೆ.
ಹ್ಞೂ ಹ್ಞೂ
ಇದರ ಪಕ್ಕದಲ್ಲಿರುವ ನೆರೆಯಲ್ಲಿರುವ ಎಲ್ಲ ಪಾಲಿಟೆಕ್ನಿಕ್ಸ್, ಇಂಜಿನಿಯರಿಂಗ್ ಕಾಲೇಜಸ್ ಎಲ್ಲ ಕೂಡ ಸ್ಪೋಕ್ ಆಗಿರುತ್ತೆ.
ಓಕೆ. ಹ್ಞೂ
ಸೊ ಅವರುಗಳ ಅಲ್ಲಿರುವ ಮಕ್ಕಳು ಬಂದು ಇಲ್ಲಿ ಶಾರ್ಟ್ ಟರ್ಮ್ ಕೋರ್ಸಸನ್ನು ನಾವು ಅರಿತುಕೊಳ್ಳಲಿಕ್ಕೆ, ಒಂದು ಕಲೀಲಿಕ್ಕೆ ಅವಕಾಶವನ್ನು ಮಾಡಿದ್ದೇವೆ.
ಹ್ಞೂ ಕಲಿಬೇಕು. ಹ್ಞೂ
ಸೊ ಅದ ಇದೇ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲ I T ಐಗಳಿಗೂ ಕೂಡ ನಾವು ಮ್ಯಾಪಿಂಗ್ ಮಾಡಿಕೊಂಡಿದ್ದೇವೆ ಹಬ್ ಆ್ಯಂಡ್ ಸ್ಪೋಕ್ ಮಾಡಲಲ್ಲಿ.
ಟೆಕ್ ಲ್ಯಾಬ್ ಅಂದರೆ ಭಾಳ ವಿಶಿಷ್ಟವಾದಂಥದ್ದು, ಅಂದರೆ ಒಂದು ಕೈಗಾರಿಕೆಗೆ ಒಂದು ಉತ್ಪನ್ನಕ್ಕೆ ಒಂದು ಆತ್ಮ ಇದ್ದಾಗೆ. ಅದರ ಒಂದು ವಿಶೇಷತೆಗಳು, ಟೆಕ್ ಲ್ಯಾಬ್ನ ಒಂದು ಅದನ್ನು ಮೇಲ್ದರ್ಜೆಗೆ ಏರಿಸ್ಕೊಂಡಿರುವಂಥದ್ದು, ವಿದ್ಯಾರ್ಥಿಗಳಿಗೆ ಇದು ಕಲಿಸುವಂಥದ್ದು, ಒಂದು ವಿನ್ಯಾಸ, ಒಂದು ಸೂಕ್ತ ರೀತಿಯಲ್ಲಿ ಅದನ್ನು ಔಟ್ಪುಟ್ ತರುವಂಥ ಒಂದು ಪ್ರಕ್ರಿಯೆಗೆ ಯಾವ ರೀತಿ ಪ್ರಯತ್ನಗಳು ಸಾಗ್ತಾ ಇದೆ?
ಈಗ ಇಲ್ಲಿ ಟೆಕ್ನಾಲಜಿ ಲ್ಯಾಬಲ್ಲಿ ನಾವು ಮೂರು ವಿಧ ಇದು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಒಂದು ಪ್ರೊಡಕ್ಷನ್ ಸಂಬಂಧಪಟ್ಟವಾಗಿ, ಎರಡನೇದು ವೆರಿಫಿಕೇಷನ್ ಸಂಬಂಧಪಟ್ಟದಾಗಿ, ಮೂರನೇದು ಇಂಟರ್ನೆಟ್ ಆಫ್ ಥಿಂಗ್ಸ್ ಸಂಬಂಧಪಟ್ಟದಾಗಿ.
ರೈಟ್. ಹ್ಞೂ ಹ್ಞೂ ಹ್ಞೂ
ನಾವು ಈಗ ಇಂಟರ್ನೆಟ್ ಆಫ್ ಥಿಂಗ್ಸ್ ಲ್ಯಾಬೊರೇಟ್ರಿಯಲ್ಲಿ ಕೂತಿದ್ದೆ ಇಲ್ಲಿದ್ದೇವೆ, ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ.
ನಿಂತು ಎಸ್ ಸರ್. ಹ್ಞೂ ಹ್ಞೂ
ಇಂಟರ್ನೆಟ್ ಆಫ್ ಥಿಂಗ್ಸ್ ಈಗ ನಿಮಗೆ ಗೊತ್ತಿರುವ ಹಾಗೆ artificial intelligence, machine learning, internet of things ಎಲ್ಲ ಈಗ
ಹ್ಞೂ ಹ್ಞೂ
ಇತ್ತೀಚಿನ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋನಲ್ಲಿ ಇರುವ ಭಾಳ ಡಿಮ್ಯಾಂಡ್ಸ್ ಇರುವ ಕೋರ್ಸಸ್.
ಎಸ್. ಹ್ಞೂ
ಸೊ ಇದನ್ನು ನಾವು ನಮ್ಮ I T I ಮಕ್ಕಳಿಗೆ ಕಲಿತುಕೊಡುವ ಉದ್ದೇಶ ಏನಂದರೆ, ಶಾರ್ಟ್ ಟರ್ಮ್ ಕೋರ್ಸಸ್ ಅವರುಗಳು ಕಲಿತುಕೊಂಡ್ರೆ immediately industry ready work force ಆಗಿರ್ತಾರೆ.
ಹ್ಞೂ ಹ್ಞೂ
ಅವರುಗಳನ್ನು ಇಂಡಸ್ಟ್ರೀಸ್ ಕೂಡಲೇ ಅಬ್ಸರ್ವ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ.
ಓಕೆ.
ಸೊ ಆ ಕಾರಣದಿಂದ ನಾವು ಇದು ಟೆಕ್ನಾಲಜಿ ಲ್ಯಾಬನ್ನು ಅಳವಡಿಸಿಕೊಂಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂದು ಅಂಶ ಏನಂದರೆ, ನಾವು ವಿಸ್ಯಾಟ್ ಟೆಕ್ನಾಲಜಿ ಮುಖಾಂತರ ಪ್ರತಿಯೊಂದು I T ಐಯಲ್ಲಿ ಕೂಡ ನಾವು ಕನೆಕ್ಟ್ ಮಾಡಿದ್ದೇವೆ.
ಹ್ಞೂ ರೈಟ್. ಹ್ಞೂ
ಅಲ್ಲಿ ಅಲ್ಲಿರುವ ಮಕ್ಕಳಿಗೆ ಇರಬಹುದು ಅಥವಾ ಅಲ್ಲಿರುವ ಟ್ರೈನರ್ಸ್ಗೆ ಇರ್ಬೋದು, ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ಕುಳಿತು ಕುಳಿತುಕೊಂಡು ಎಲ್ಲೇ ಇರಲಿ ಅವರುಗಳಿಗೆ ಇಲ್ಲಿಂದಲೇ ಟೀಚ್ ಮಾಡುವ ಒಂದು ವ್ಯವಸ್ಥೆಯನ್ನು ವ್ಯವಸ್ಥೆ ಕಲ್ಪಿಸಿದ್ದೇವೆ.
ಹ್ಞೂ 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 ಹ್ಞೂ
ಸೊ ಇದರ ಮುಖಾಂತರ ನಮ್ಮ ಏನು ಗ್ರಾಮೀಣ ಭಾಗದಲ್ಲಿ ಅಥವಾ ರಿಮೋಟ್ ಏರಿಯಾದಲ್ಲಿ ಇರುವ I T ಐಗಳಲ್ಲಿ ಅಷ್ಟು ಎಕ್ಸ್ಪರ್ಟ್ಸ್ ಸಿಗಲ್ಲ ಅಥವಾ ಅವರುಗಳಿಗೆ ಕೂಡ ಎಕ್ಸ್ಪೋಷರ್ ಇರ ಸಿಗಲ್ಲ ಅಂತ ಒಂದು ಭಾವನೆ ಇತ್ತು, ಅದನ್ನು ಹೋಗಲಾಡಿಸಿದ್ದೇವೆ.
ಹ್ಞೂ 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 ಎಸ್. ಹ್ಞೂ
ಸೊ ಇಲ್ಲಿಂದ ಎಕ್ಸ್ಪರ್ಟ್ಸು ಅವರಿಗೆ ಆನ್ಲೈನ್ ಮುಖಾಂತರ ಕಲಿಸ್ಕೊಡ್ತಾರೆ. ಅಲ್ಲಿರುವ ಏನು ಇಬ್ಬರು ತಂತ್ರ ತಂತ್ರಜ್ಞರು ಅಲ್ಲಿ ಇರ್ತಾರೆ ಎಕ್ಸ್ಪರ್ಟ್ಸು, ಅವರು ಆಫ್ಲೈನಲ್ಲಿ ಅವ್ರಿಗೆ ಏನೇನು ಪ್ರಾಕ್ಟಿಕಲಾಗಿ ಏನು ಮಾ ಕಲಿತ್ಕೊಡ್ಬೇಕು ಕಲಿಸ್ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇದರಿಂದ ನಾವು ನಮ್ಮ ಅನುಕೂಲ ಏನಂದರೆ ನಮಗೆ ಯೂನಿಫಾರ್ಮಿಟಿ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಸಮಯದಲ್ಲಿ ಅಲ್ಲಿ ಫೀಲ್ಡ್ ಎಕ್ಸ್ಪೀರಿಯನ್ಸ್ಗೆ ಫೀ ಸ್ಥಳೀಯವಾಗಿ ಅವರು ಅನುಕೂ ಅರಿತುಕೊಳ್ಳಲಿಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ.
ನಮ್ಮ ಹೆಸರು ಸುಜಿತ್ತು. ನಾನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತೀನಿ. ಇಲ್ಲಿ ನಾವು ವ್ಯಾಸಂಗದಲ್ಲಿ ನಾವು ನಾನು ಬಂದು ಫಸ್ಟ್ ಇಯರಲ್ಲಿ ಓದ್ತಾ ಇರ್ತೀನಿ. ನಾನು ವಿ ಸೆಟ್ ಅಂತಂದರೆ ನಾವು ವಿಧ ವಿಧವಾದ ಬೇರೆ ಬೇರೆ ತರಗತಿಯರು ಆ ಒಂದೇ ಜಾಗದಲ್ಲಿ ಆನ್ಲೈನ್ ಇದರಲ್ಲಿ ಸ್ಯಾಟ್ಲೈಟ್ ಮುಖಾಂತರ ನಾವು ಒಂದೇ ಜಾಗದಲ್ಲಿ ಒಂದೇ ಸ್ಟೇಜಲ್ಲಿ ಇದ್ದಂಗೆ ಕಲೀತಾ ಇರ್ತೀವಿ. ಸರ್ಗಳ ಜೊತೆ ಎಲ್ಲ ಸರ್ಗಳು ಏನೇ ಡೌಟ್ ಇದ್ರೂ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮುಖಾಂತರ ನಾವು ಮಾಡ್ತಾ ಮಾತಾಡ್ತೀವಿ. ಏನು ಅವ್ರ ಡೌಟ್ ನಮ್ಮ ಅವರು ಪ್ರಶ್ನೆ ಮಾಡೋದಾಗಲಿ, ನಾವು ಅವ್ರಿಗೆ ಪ ಉತ್ತರ ಕೊಡೋದಾಗಲಿ ಒಂದೇ ರೀತಿ ಮಾಡ್ತಾ ಇರ್ತೀವಿ. ಅಲ್ಲಿ ನಾವು ಏನೇ ಡೌಟ್ ಇದ್ರೂ ನಾವು ಅವ್ರ ಡೆ ನೇರವಾಗಿ ಒಂದು ಒಬ್ರಿಗೆ ಗೊತ್ತಿಲ್ಲ ಇನ್ನೊಬ್ರು ತ ಕೇಳಿಸೋ ಥರ ಎಲ್ಲ ನಾವು ಕಲಿತಾ ಇರ್ತೀವಿ.
ನನ್ನ ಹೆಸರು ಮಧುಶ್ರೀ. ನಾನು ಹುರುಳಿ ಚಿಕ್ಕನಹಳ್ಳಿಯಿಂದ ಬರ್ತೀನಿ. ನಾನು ಇಲ್ಲಿ I T I ಓದುತ್ತಿದ್ದೀನಿ. I T ಐಲಿ ಎಲೆಕ್ಟ್ರಿಷಿಯನ್ ಟ್ರೇಡನ್ನು ತೊಗೊಂಡಿದ್ದೀನಿ. ಇಲ್ಲಿ ಬೇಸಿಕ್ ಸರ್ಕ್ಯೂಟ್ಸ್ ಹೇಳ್ಕೊಡ್ತಾರೆ, ಮತ್ತು ವೈರಿಂಗು, ಮತ್ತು ತ್ರೀ ಫೇಸ್ ವೈರಿಂಗು, ಮತ್ತು ಜ ಮೋಟಾರ್ಸ್ಗಳು ಹೆಂಗೆ ರಿಪೇರಿ ಮಾಡೋದು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಆಮೇಲೆ ಹೋಮ್ ಅಪ್ಲಯನ್ಸಸ್ ಅಂದರೆ ಅದರಲ್ಲಿ ಫ್ಯಾನು, ಬಲ್ಪು, ಮತ್ತು ಮಿಕ್ಸಿ, ವಾಷಿಂಗ್ ಮಿಷಿನ್ಸ್ ಆ್ಯಂಡ್ ಇದು ಮಿಕ್ಸರ್ ಜಾರ್ನ ಹೆಂಗೆ ರಿಪೇರಿ ಮಾಡೋದು ಅದೆಲ್ಲ ಹೇಳ್ಕೊಡ್ತಾರೆ. ಇದರಿಂದ ಹುಡುಗಿರ್ಗಂತೂ ತುಂಬ ಉಪಯೋಗ ಇದೆ. ಇದಕ್ಕೆ ಸೇರ್ಕೊಳ್ಳಿ. ಆ್ಯಂಡ್ ಥಿಯರಿ ಥಿಯರಿಯಲ್ಲಿ ಹೇಳ್ಕೊಡ್ತಾರಲ್ಲ, ಅದನ್ನು ನಾವು ಇಲ್ಲಿ ಪ್ರಾಕ್ಟಿಕಲಲ್ಲಿ ಬಂದು ಅದನ್ನೆಲ್ಲ ನೀಟಾಗಿ ಅರ್ಥ ಮಾಡ್ಕೋಬೋದು. ಆ್ಯಂಡ್ ನಾವು ಇಲ್ಲಿ ಏನೇ ನಮಗೆ ತೊಂದರೆ ಆದರೂ ಹೇಳ್ಕೊಡೋ ಅಷ್ಟು ಇದಿದೆ.
ನೋಡಿದ್ರಲ್ಲ ವೀಕ್ಷಕರೇ, ನೂರ ಐವತ್ತು ಸರ್ಕಾರಿ I T ಐಗಳು ಹೇಗೆ ಮೇಲ್ದರ್ಜೆಗೆ ಏರಿದವೆ ಅನ್ನುವಂಥ ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದೀರಾ. ಹೌದು, ಈ ಒಂದು ಸರ್ಕಾರಿ I T ಐಗಳು ಮುಂದಿನ ಕೈಗಾರಿಕಾ ಕ್ರಾಂತಿಗೆ ಇವು ಮುನ್ನುಡಿ ಬರೆಯೋದಕ್ಕೆ ಸಿದ್ಧ ಆಗ್ತಾ ಇದ್ದಾವೆ. ಈ ಒಂದು ಕೈಗಾರಿಕಾ ತರಬೇತಿ ಕೇಂದ್ರಗಳು ನಮ್ಮ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಅಗತ್ಯವಾಗಿರುವಂತಹ ಕೌಶಲ್ಯ ಶಕ್ತಿಯನ್ನ ಕೊಡುವಂತಹ ನಿಟ್ಟಿನಲ್ಲಿ ಇವು ತಯಾರಾಗ್ತಾ ಇದ್ದಾವೆ. ಈ ಒಂದು ಸಂಚಿಕೆಯಲ್ಲಿ ಉಪಯುಕ್ತ ಮಾಹಿತಿಯನ್ನ ತಿಳಿಸ್ಕೊಂಡಿದ್ದೀರಾ. Koushalya Karnataka ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.